ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ನೆನ್ನೆಯ ದಿವಸ ಮಹಾಸನ್ನಿಧಿಯವರು ಕೇದಾರಪೀಠದ ಜಗದ್ಗುರುಗಳಿಗೆ ಯಾವ ರೀತಿಯಾದಂತಹ ಆತ್ಮಸ್ಥೈರ್ಯವನ್ನು, ಬೆಂಬಲವನ್ನು ಸೂಚಿಸಿ ನಾವು ನಿಮ್ಮೊಂದಿಗಿದ್ದೇವೆ ಅನ್ನುವಂತಹ ಭರವಸೆಯ ಬೆಳಕನ್ನು ನೀಡಿದರು ಅನ್ನೋದನ್ನು ನಾವೆಲ್ಲರೂ ಕೂಡ ತಿಳಿಯುವಂತರಾಗಿದ್ವಿ. ಈ ಭಾಗದಲ್ಲಿ ಮಹಾಸನ್ನಿಧಿಯವರ ಸಂಕಲ್ಪ ಶಕ್ತಿ ಎಂತಹದ್ದು, ಇತಿಹಾಸದಲ್ಲೇ ಹಿಂದೆಂದೂ ಕೂಡ ಆಗದಂತಹ ಒಂದು ಮಹತ್ ಕಾರ್ಯಕ್ಕೆ ಮಹಾಸನ್ನಿಧಿಯವರು ಕೈ ಹಾಕಿದ್ದಾರೆ. ಆ ಕಾರ್ಯವನ್ನು ಯಾವ ರೀತಿಯಲ್ಲಿ ಯಶಸ್ವಿಯಾಗಿ ಪೂರೈಸ್ತಾರೆ ಅನ್ನೋದನ್ನು ನಾವು ಈ ಭಾಗದಲ್ಲಿ ತಿಳಿದುಕೊಳ್ಳೋಣ. ಮಹಾಸನ್ನಿಧಿಯವರಿಗೆ ನಿರಂತರವಾದಂತಹ ಧರ್ಮ ಪ್ರಚಾರದ ಹಂಬಲ, ಒಂದು ದಿನವೂ ಕೂಡ ವಿಶ್ರಾಂತಿ ತೆಗೆದುಕೊಳ್ಳುವಂತಹ ಒಂದು ಮನಸ್ಥಿತಿ ಅವರಿಗೆ ಇರಲಿಲ್ಲ. ಸದಾ ಕಾಲ, ಸದಾ ಸಮಯ, ಪ್ರತಿಯೊಂದು ಗಳಿಗೆಗಳು ಕೂಡ ಧರ್ಮ ಪ್ರಚಾರವಾಗಬೇಕು, ಪ್ರತಿಯೊಬ್ಬರೂ ಕೂಡ ಧರ್ಮ ಮಾರ್ಗದಲ್ಲಿ ನಡಿಬೇಕು ಅನ್ನುವುದು ಮಹಾಸನ್ನಿಧಿಯವರ ಕನಸಾಗಿತ್ತು. ಮಹಾಸನ್ನಿಧಿಯವರಿಗೆ ವಿಶ್ರಾಂತಿ ಅಂತಂದರೆ ಮತ್ತೊಂದು ಮಹಾಕಾರ್ಯವನ್ನು ಸಂಘಟಿಸೋದೆ. ಮತ್ತೊಂದು ಮಹಾಕಾರ್ಯವನ್ನು ಸಂಘಟಿಸಿದರೆ ಅವರಿಗೆ ಎಲ್ಲೋ ಒಂದು ಕಡೆ ವಿಶ್ರಾಂತಿ ಸಿಕ್ಕ ಹಾಗೆ. ಈ ರೀತಿ ಹಂತ ಹಂತವಾಗಿ ಪ್ರತಿಯೊಂದು ಕಾರ್ಯದಲ್ಲಿಯೂ ಕೂಡ ಅತ್ಯಂತ ಕಾರ್ಯಪ್ರವೃತ್ತರಾಗಿ ಮಹಾಸನ್ನಿಧಿಯವರು ಧರ್ಮ ಪ್ರಚಾರವನ್ನು ಕೈಗೊಳ್ತಾ ಇದ್ದಾರೆ. ಅನೇಕ ಕಡೆ ಭಕ್ತರ ಸಂಘಟನೆಯನ್ನು ಮಾಡೋದು, ಭಕ್ತರಿಗೆ ವೀರಶೈವ ಧರ್ಮದ ತತ್ವ ಸಿದ್ಧಾಂತಗಳನ್ನು ತಿಳಿಪಡಿಸೋದು, ಭಕ್ತರ ಮನೆ ಮನಗಳಲ್ಲಿ ಧರ್ಮದ ಜ್ಯೋತಿಯನ್ನು ಬೆಳಗೋದು, ಹೀಗೆ ಒಂದಲ್ಲ ಒಂದು ರೀತಿಯಾದಂಥ ಹೊಸ ಕಾರ್ಯವನ್ನು, ಮಹತ್ ಕಾರ್ಯವನ್ನು ರೂಪಿಸೋದೇ ಮಹಾ ಸನ್ನಿಧಿಯವರ ಒಂದು ಸಂಕಲ್ಪ ಆಗಿತ್ತು. ಆದರೆ ಒಂದು ವಿಷಯ ಎಲ್ಲರಿಗೂ ಕೂಡ ತಿಳಿದುಕೊಳ್ಳಬೇಕಾದಂಥ ಒಂದು ಮಹತ್ತರವಾದ ವಿಷಯವಿದೆ. ಅದು ಏನಪ್ಪ ಅಂತಂದರೆ, ಮಹಾಸನ್ನಿಧಿಯವರು ಯಾವುದೇ ಒಂದು ಕಾರ್ಯವನ್ನು, ಯಾವುದೇ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದರು ಅಂತಂದರೆ ಅದು ಎಷ್ಟೇ ಕಷ್ಟ ಆದರೂ, ಅದರಲ್ಲಿ ಎಷ್ಟೇ ನೋವುಗಳು ಬಂದರೂ, ಎಷ್ಟೇ ತೊಂದರೆಗಳು ಬಂದರೂ ಕೂಡ ಯಾವುದಕ್ಕೂ ಕೂಡ ಹಿಂಜರಿಯದೆ ಗಟ್ಟಿ ಮನಸ್ಸಿನಿಂದ ಅವರು ಸಂಕಲ್ಪಿಸಿದ ಕಾರ್ಯವನ್ನು, ಅವರು ಅಂದುಕೊಂಡು ಕಾರ್ಯವನ್ನು ಮಾಡೇ ಮಾಡ್ತಾ ಇದ್ರು ಅನ್ನೋದು ನಮ್ಮೆಲ್ಲರಿಗೂ ಕೂಡ ತಿಳಿಬೇಕಾಗತ್ತೆ. ಅಂದರೆ ಯಾವುದೇ ಒಂದು ಧರ್ಮ ಕಾರ್ಯವನ್ನು ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದಾಗ ಅನೇಕ ವಿಘ್ನಗಳು, ಅನೇಕ ತೊಂದರೆಗಳು ಎದುರಾಗೋದು ಸಹಜ. ಅವನ್ನೆಲ್ಲವನ್ನ ಮೆಟ್ಟಿ ನಿಂತು ಅವರು ಸಂಕಲ್ಪಿಸಿದಂತಹ ಮಹಾ ಕಾರ್ಯವನ್ನು ಮಾಡ್ತಾ ಇದ್ರು ಅನ್ನೋದು ನಮ್ಮೆಲ್ಲರಿಗೂ ಕೂಡ ತಿಳಿಬೇಕಾಗಿದೆ. ಹಾಗೆ ಈ ಸಲ ಮಹಾಸನ್ನಿಧಿಯವರು ಇತಿಹಾಸದಲ್ಲಿಯೇ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತಹ ಒಂದು ಮಹತ್ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಬಹುಶಃ ಈ ಕಾರ್ಯ ಅಥವಾ ಈ ಕೆಲಸ ಸಾಮಾನ್ಯವಾದಂತಹ ಕೆಲಸ ಅಲ್ಲ. ಪಂಚಪೀಠಗಳ ಇತಿಹಾಸದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಈ ಕೆಲಸ ಆಗಿದೆ ಅಂತಂದರೆ ಬಹುಶಃ ಅದು ತಪ್ಪಾಗಲಾರದು. ಯಾವುದಪ್ಪ ಆ ಕೆಲಸ ಅಂತಂದರೆ ಪಂಚಾಚಾರ್ಯರ ಸಮ್ಮೇಳನ. ಭಾರತದ ಅನೇಕ ಭಾಗಗಳಲ್ಲಿ ವೀರಶೈವ ಧರ್ಮದ ಸ್ಥಾಪನೆಗಾಗಿ ಪಂಚಪೀಠಗಳು ನೆಲೆಗೊಂಡಿವೆ. ಉತ್ತರ ಭಾರತದ ಕಾಶಿಯಲ್ಲಿ, ಹಿಮಾಲಯ ಪರ್ವತ ಶ್ರೇಣಿಯಲ್ಲಿ ಕೇದಾರದಲ್ಲಿ, ಶ್ರೀಶೈಲದ ಮಲ್ಲಿಕಾರ್ಜುನನ ಸನ್ನಿಧಾನದಲ್ಲಿ, ದಕ್ಷಿಣ ಭಾರತದ ಬಾಳೆಹೊನ್ನೂರಿನಲ್ಲಿ, ಉಜ್ಜಯಿನಿಯಲ್ಲಿ, ಹೀಗೆ ಅನೇಕ ಭಾಗಗಳಲ್ಲಿ ವೀರಶೈವ ಧರ್ಮದ ಪಂಚಪೀಠಗಳು ಸ್ಥಾಪನೆಗೊಂಡಿವೆ. ಆ ಪಂಚಪೀಠಗಳ ಅಧಿಪತಿಗಳಾದಂತಹ ಪಂಚಾಚಾರ್ಯರನ್ನು ಒಂದೇ ಕಡೆ ಸೇರಿಸಿ ಬೃಹತ್ ಸಮ್ಮೇಳನವನ್ನು ನಡೆಸೋದು ಮಹಾಸನ್ನಿಧಿಯವರ ಸಿದ್ಧಲಿಂಗ ಜಗದ್ಗುರುಗಳವರ ಕನಸಾಗಿತ್ತು. ಬಹುಶಃ ಈ ಕೆಲಸ ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಕಾರಣ, ಇವತ್ತಿನಂತೆ ವಾಹನ ಸೌಕರ್ಯ, ಪ್ರಚಾರದ ಸೌಕರ್ಯ ಮಾಡೋದು ಅತ್ಯಂತ ಕಠಿಣ. ಆಗಿನ ಕಾಲದಲ್ಲಿ ಅವ್ಯಾವೂ ಕೂಡ ಸೌಕರ್ಯಗಳು ಇರಲಿಲ್ಲ. ಸೌಕರ್ಯವಿಲ್ಲದ ಕಾಲದಲ್ಲಿ ಈ ಮಹತ್ ಕಾರ್ಯಕ್ಕೆ ಕೈ ಹಾಕಿ ಅದರಲ್ಲಿ ಯಶಸ್ಸನ್ನು ಕಂಡವರು ಮಹಾಸನ್ನಿಧಿಯವರು. ಪಂಚಾಚಾರ್ಯರ ಸಮ್ಮೇಳನವನ್ನು ಕರ್ನಾಟಕದಲ್ಲಿ ಮಾಡಿದರೆ ಬಹುಶಃ ಅದು ಇತಿಹಾಸ ಆಗ್ತಾ ಇರಲಿಲ್ವೋ ಏನೋ. ಆದರೆ ಮಹಾಸನ್ನಿಧಿಯವರು ಕೈಗೊಂಡಂತಹ ಕೆಲಸ ಎಲ್ಲಿ ಅಂತಂದರೆ ಕಾಶಿ ನಗರದಲ್ಲಿ. ಕಾಶಿ ಪೀಠದಲ್ಲಿ ಜಗದ್ಗುರು ಪಂಚಾಚಾರ್ಯರನ್ನು ಸೇರಿಸಿ ಒಂದೇ ವೇದಿಕೆಯಲ್ಲಿ ವೀರಶೈವದ ಧರ್ಮದ ಒಡೆಯರನ್ನು ಸೇರಿಸುವಂಥ ಮಹತ್ ಕಾರ್ಯಕ್ಕೆ ಮುಂದಾಗ್ತಾರೆ. ಅದರ ಜೊತೆಗೆ ಅದರ ಆಗುಹೋಗುಗಳು, ಅದರ ಖರ್ಚು ವೆಚ್ಚ ಎಲ್ಲವನ್ನ ಮನಸ್ಸಿನಲ್ಲಿ ಮನಗಂಡು ಅದಕ್ಕೆ ಬೇಕಾದಂತಹ ಪೂರ್ವ ಸಿದ್ಧತೆಗಳನ್ನು ತಯಾರು ಮಾಡ್ತಾರೆ. ಕಾಶಿ ಜಗದ್ಗುರುಗಳಿಗೆ, ರಂಭಾಪುರಿ ಜಗದ್ಗುರುಗಳಿಗೆ, ಶ್ರೀಶೈಲ ಜಗದ್ಗುರುಗಳಿಗೆ, ಕೇದಾರ ಜಗದ್ಗುರುಗಳಿಗೆ ಎಲ್ಲರಿಗೂ ಕೂಡ ಪತ್ರದ ಮುಖೇನ ತಮ್ಮ ಮನದ ಇಚ್ಛೆಯನ್ನು ವ್ಯಕ್ತಪಡಿಸ್ತಾರೆ. ಎಲ್ಲ ಜಗದ್ಗುರುಗಳವರು ಕೂಡ ಸಿದ್ಧಲಿಂಗ ಜಗದ್ಗುರುಗಳವರ ಈ ಒಂದು ಸತ್ಕಾರ್ಯಕ್ಕೆ, ಈ ಮಹತ್ ಕಾರ್ಯಕ್ಕೆ ಬೆಂಬಲ ಸೂಚಿಸಿ, ಒಪ್ಪಿಸಿ, ಒಪ್ಪಿಗೆಯನ್ನು ಸೂಚಿಸಿ ಪತ್ರವನ್ನು ಬರೀತಾರೆ. ಎಲ್ಲ ಜಗದ್ಗುರುಗಳ ಒಪ್ಪಿಗೆಯ ಮೇರೆಗೆ ಇಪ್ಪತ್ತು ಮೂರು ಸಾವಿರದ ಒಂಬೈನೂರ ಹದಿನೆಂಟರಂದು ಕಾಶಿ ಮಹಾನಗರದಲ್ಲಿ ಜಗದ್ಗುರು ಪಂಚಾಚಾರ್ಯರ ಸಮ್ಮೇಳನ ಮಾಡಬೇಕು ಅಂತ ನಿರ್ಧಾರ ಆಗತ್ತೆ. ಆ ನಿರ್ಧಾರಕ್ಕೆ ಎಲ್ಲ ಜಗದ್ಗುರುಗಳ ಒಪ್ಪಿಗೆ ಸಿಗತ್ತೆ. ಆದರೆ ಅನಿವಾರ್ಯ ಕಾರಣದಿಂದಾಗಿ, ಅನೇಕ ತೊಂದರೆಗಳಿಂದಾಗಿ ಕೇದಾರ ಜಗದ್ಗುರುಗಳು ಆ ಒಂದು ಕಾರ್ಯಕ್ರಮಕ್ಕೆ ಬರಲಾಗುವುದಿಲ್ಲ ಅನ್ನುವಂತಹ ಪತ್ರವನ್ನು ಬರೀತಾರೆ.
ಆ ಪತ್ರದಿಂದ ಸ್ವಲ್ಪ ಬೇಸರಗೊಂಡರೂ ಕೂಡ ಇವೆಲ್ಲವೂ ಕೂಡ ಮರುಳಸಿದ್ದೇಶ್ವರ ಇಚ್ಛೆ ಅಂತ ಹೇಳಿ ಮರುಳಸಿದ್ದೇಶ್ವರರ ಮೇಲೆ ಭಾರ ಹಾಕಿ ಹೇಗಾದರೂ ಮಾಡಿ ಕಾಶಿ ನಗರದಲ್ಲಿ ವಿಶೇಷವಾದಂತಹ ಒಂದು ಸಮ್ಮೇಳನವನ್ನು ಮಾಡಬೇಕು ಅಂತ ಹೇಳಿ ಮಹಾಸನ್ನಿಧಿಯವರು ತಯಾರಾಗ್ತಾರೆ. ಇದಕ್ಕೆ ಬೇಕಾಗುವಂಥ ಎಲ್ಲ ಪೂರ್ವ ಸಿದ್ಧತೆಗಳು, ಪ್ರಯಾಣ ಮಾಡುವಂತಹ ಮಾರ್ಗಸೂಚಿ ಇರಬಹುದು, ಪ್ರಯಾಣ ಯಾವ ಯಾವ ಊರಿನಲ್ಲಿ ತಂಗಬೇಕು, ಯಾವ ಯಾವ ಊರಿನಲ್ಲಿ ನಾವು ವಾಸ್ತವ್ಯವನ್ನು ಮಾಡಬೇಕು, ಯಾವ ಯಾವ ಭಕ್ತರ ಮನೆಯಲ್ಲಿ ಶಿವಪೂಜೆಗಳನ್ನು ಮಾಡಬೇಕು, ಹೀಗೆ ಎಲ್ಲವನ್ನ ಒಂದು ಪಟ್ಟಿ ಮಾಡಿ ಅದರ ಖರ್ಚು ವೆಚ್ಚಗಳ ಒಂದು ಪಟ್ಟಿ ಮಾಡಿ ತಯಾರು ಮಾಡ್ತಾರೆ ಮಹಾಸನ್ನಿಧಿಯವರು. ಇದರ ಜೊತೆಗೆ ವಿಶೇಷವಾಗಿ ಕರ್ನಾಟಕ ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೆದು ಕಾಶಿಯ ಮಹಾನಗರಕ್ಕೆ ಹೋಗಲಿಕ್ಕೆ ನಮಗೆ ರೈಲಿನಲ್ಲಿ ವಿಶೇಷವಾದಂಥ ಅನುಮತಿಯನ್ನು ಕೊಡಬೇಕು ಅನ್ನೋದನ್ನು ಪತ್ರ ಬರೀತಾರೆ. ಜಗದ್ಗುರುಗಳವರ ಪತ್ರಕ್ಕೆ ಕರ್ನಾಟಕ ಸರ್ಕಾರ ಸ್ಪಂದಿಸಿ ಕರ್ನಾಟಕದಿಂದ ಕಾಶಿ ಮಹಾನಗರಕ್ಕೆ ಜಗದ್ಗುರು ಪಂಚಾಚಾರ್ಯರನ್ನು, ಅಂದರೆ ಉಜ್ಜಯಿನಿ ಪೀಠದ ಜಗದ್ಗುರುಗಳನ್ನು, ರಂಭಾಪುರಿ ಪೀಠದ ಜಗದ್ಗುರುಗಳನ್ನು, ಶ್ರೀಶೈಲ ಪೀಠದ ಜಗದ್ಗುರುಗಳನ್ನು ಹಾಗೂ ಹಾಗೂ ಕೇದಾರ ಪೀಠದ ಜಗದ್ಗುರುಗಳನ್ನು ಕೊಂಡೊಯ್ಯುವಂಥ ವಿಶೇಷವಾದಂಥ ಒಂದು ರೈಲು ಸಿದ್ಧ ಆಗತ್ತೆ. ಆ ರೈಲಿನಲ್ಲಿ ಪೂರ್ವ ನಿರ್ಧಾರವಾದಂತೆ ರಂಭಾಪುರಿ ಜಗದ್ಗುರುಗಳವರು, ಶ್ರೀಶೈಲ ಜಗದ್ಗುರುಗಳವರು ಜೊತೆಗೆ ಉಜ್ಜಯಿನಿಯ ಮಹಾಸನ್ನಿಧಿಯವರು ಹೊರಡ್ತಾರೆ. ಪ್ರಯಾಣ ಅತ್ಯಂತ ಸುಖಕರವಾಗಿ ಮತ್ತು ನೆಮ್ಮದಿಯಾಗಿ ಕಾಶಿ ನಗರವನ್ನು ಸೇರುತ್ತೆ. ಕಾಶಿ ನಗರದಲ್ಲಿ ಮೂರು ದಿನಗಳ ಕಾಲ ಅತ್ಯಂತ ಅದ್ಧೂರಿಯಾಗಿ ನ ಭೂತೋ ನ ಭವಿಷ್ಯತೆ ಅನ್ನುವ ಹಾಗೆ ಜಗದ್ಗುರು ಪಂಚಾಚಾರ್ಯರ ಸಮ್ಮೇಳನ ಉತ್ಸವ ಜರುಗಿ ಹೋಗುತ್ತೆ. ಆ ಜರುಗಿದಂತಹ ದಿನಾಂಕ ಇಪ್ಪತ್ತು ಮೂರು ಸಾವಿರದ ಒಂಬೈನೂರ ಹದಿನೆಂಟು. ಹೀಗೆ ಮಹಾಸನ್ನಿಧಿಯವರು ಸಂಕಲ್ಪಿಸಿದಂತಹ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ, ಅತ್ಯಂತ ಕ್ರಮಬದ್ಧವಾಗಿ ನಿಭಾಯಿಸ್ತಾ ಇದ್ರು ಅನ್ನೋದಕ್ಕೆ ಬಹುಶಃ ಈ ಸಮ್ಮೇಳನ ಸಾಕ್ಷಿಯಾಗತ್ತೆ. ಪಂಚಾಚಾರ್ಯರ ಇತಿಹಾಸದಲ್ಲಿಯೇ ಪಂಚಪೀಠದ ಜಗದ್ಗುರುಗಳು ಒಂದೆಡೆ ಸೇರಿದ್ದು ಬಹಳ ವಿರಳ. ಆದರೆ ಮಹಾಸನ್ನಿಧಿಯವರ ಸಂಕಲ್ಪ, ಅವರ ತಪಶಕ್ತಿಯಿಂದ ಕಾಶಿ ನಗರದಲ್ಲಿ ರಂಭಾಪುರಿ ಪೀಠದ ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು, ಶ್ರೀಶೈಲ ಪೀಠದ ಶ್ರೀಮದ್ ಗಿರಿರಾಜ ಸೂರ್ಯಸಿಂಹಾಸನಾಧೀಶ್ವರ ನಾಗಲೋಟಿ ಭಿಕ್ಷಾವರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು, ಜೊತೆಗೆ ಕಾಶಿ ಪೀಠದ ಜಗದ್ಗುರುಗಳವರು, ಹೀಗೆ ನಾಲ್ಕು ಜನ ಜಗದ್ಗುರುಗಳವರು ಸೇರಿ ಜಗದ್ಗುರು ಪಂಚಾಚಾರ್ಯರ ಸಮ್ಮೇಳನವನ್ನು ಮಹಾ ಅದ್ಧೂರಿಯಾಗಿ ನಡೆಸ್ತಾರೆ. ಆದರೆ ಕೇದಾರ ಜಗದ್ಗುರುಗಳವರು ಕಾರಣಾಂತರಗಳಿಂದಾಗಿ ಆ ಮಹಾ ಸಮ್ಮೇಳನದಲ್ಲಿ ಭಾಗಿಯಾಗುವುದಕ್ಕೆ ಆಗುವುದಿಲ್ಲ. ಆದರೂ ಕೂಡ ಆ ಸಮ್ಮೇಳನದಲ್ಲಿ ಚತುರಾಚಾರ್ಯರು ತೆಗೆದುಕೊಂಡಂತಹ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೀವಿ ಅನ್ನೋದನ್ನು ಮಹಾಸನ್ನಿಧಿಯವರು ತಿಳಿಸ್ತಾರೆ ಕೇದಾರ ಜಗದ್ಗುರುಗಳು. ಈ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ನಡೆದು ಮಹಾಸನ್ನಿಧಿಯವರು ವಾಪಸ್ಸು ಅವರವರ ಪೀಠಕ್ಕೆ, ಅವರವರ ಸ್ವಸ್ಥಾನಕ್ಕೆ ಮರಳುವಂತಹ ಒಂದು ಕೆಲಸ ಆಗ್ತದೆ ಅಂತ. ಹೀಗೆ ವಾಪಸ್ಸು ಮರಳಿ ಶ್ರೀಪೀಠಕ್ಕೆ ಮಹಾಸನ್ನಿಧಿಯವರು ಬರಬೇಕಾದ್ರೆ ಭಕ್ತರ ಸಂಘಟನೆಯ ಜೊತೆ ಜೊತೆಗೆ ಆಯಾ ಗ್ರಾಮಗಳಿಗೆ ದಯಮಾಡಿಸಿ ಭಕ್ತರ ಮನೆ ಮನೆಗಳಲ್ಲಿ ಶಿವಪೂಜೆ, ದಾಸೋಹ ಎಲ್ಲವನ್ನ ನಡೆಸಿಕೊಂಡು ಬರ್ತಾ ಇರ್ತಾರೆ. ಹೀಗಿರಬೇಕಾದ್ರೆ ಒಂದು ಊರಿನಲ್ಲಿ ಮಹಾಸನ್ನಿಧಿಯವರ ಒಂದು ವಾಸ್ತವ್ಯ ಆಗಿರುತ್ತೆ. ಮಹಾಸನ್ನಿಧಿಯವರು ಬಂದಿದ್ದಾರೆ ಅಂತಂದರೆ ಮಹಾಸನ್ನಿಧಿಯವರ ಜೊತೆಗೆ ಶ್ರೀ ಉಜ್ಜಯಿನಿ ಪೀಠದ ಪಟ್ಟದ ಆನೆ, ಪಟ್ಟದ ಕುದುರೆ ಇವೆಲ್ಲವೂ ಕೂಡ ಇರಲೇಬೇಕು. ಹೀಗೆ ಆ ಭಕ್ತರ ಮನೆಯಲ್ಲಿ ಮಹಾಸನ್ನಿಧಿಯವರ ಉಳಿದುಕೊಂಡಿದ್ದಾರೆ. ಶಿವಪೂಜೆ ನಡೀತಾ ಇದೆ. ಒಬ್ಬ ಶ್ರೀಮಂತ ವ್ಯಕ್ತಿ, ಒಬ್ಬ ದರ್ಪ ಇರುವಂತಹ ವ್ಯಕ್ತಿ, ಅತಿ ಅತಿ ಆಸೆ ಇರುವಂತಹ ವ್ಯಕ್ತಿ, ಹಣದ ಭೂತ ಇರುವಂತಹ ವ್ಯಕ್ತಿ ಜಗದ್ಗುರುಗಳು ನೋಡಲಿಕ್ಕೆ ಬರ್ತಾರೆ. ಜಗದ್ಗುರುಗಳು ಉಳಿದಂಥ ಮನೆ ಹೊರಗಡೆ ಆನೆ ಕುದುರೆಗಳನ್ನು ಕಟ್ಟಿರ್ತಾರೆ. ಇದನ್ನು ನೋಡಿ ಆ ವ್ಯಕ್ತಿ ಅನುಬಾರದ ಒಂದು ಮಾತನ್ನು ಅಂದು ಬಿಡ್ತಾನೆ. ಆನೆ ಕುದುರೆಗಳನ್ನು ಕಟ್ಟಿಕೊಂಡು ಬಂದಂತಹ ಸರ್ಕಸ್ ಸ್ವಾಮಿಗೆ ನೀವೆಲ್ಲ ನಮಸ್ಕಾರ ಮಾಡ್ತಿರಲ್ಲ ಅನ್ನುವಂಥ ಮಾತನ್ನು ಅಂದುಬಿಡ್ತಾರೆ. ಬಹುಶಃ ಈ ಮಾತು ಅವನ ಜೀವನದ ಅಂತ್ಯದ ಮಾತಾಗಿತ್ತು ಅನ್ನೋದು ಅವನಿಗೆ ಗೊತ್ತಾಗಿರಲಿಲ್ಲ. ಈ ಮಾತನ್ನು ಕೇಳಿಸಿಕೊಂಡಂತಹ ಮಹಾಸನ್ನಿಧಿಯವರು ನಿನ್ನ ಜೀವನವು ಹಾಗೇ ಆಗಲಪ್ಪ ಅಂತ ಹೇಳಿ ಒಂದೇ ಒಂದು ಮಾತನ್ನು ಹೇಳ್ತಾರೆ. ನಿನ್ನ ಜೀವನವು ಹಾಗೇ ಆಗಲಿ ಅಂತ ಒಂದು ಮಾತನ್ನು ಹೇಳ್ತಾರೆ. ಮಹಾಸನ್ನಿಧಿಯವರು ಹೇಳಿದಂತಹ ಒಂದೇ ಒಂದು ಮಾತಿನಿಂದ ಆ ವ್ಯಕ್ತಿಯ ಇಡೀ ಕುಟುಂಬ ಬೀದಿಗೆ ಬೀಳತ್ತೆ. ಅವರಲ್ಲಿದ್ದಂಥ ಹಣ ಆಸ್ತಿ ಎಲ್ಲವೂ ಕೂಡ ನಷ್ಟವಾಗಿ ಕಳೆದು ಹೋಗಿ ತುತ್ತು ತುತ್ತು ಅನ್ನಿಗೂ ಕೂಡ ಪರದಾಡಿ ಅವರು ಸರ್ಕಸ್ನಲ್ಲಿ ಕಸ ಹೊಡೆಯುವ ಕೆಲಸಕ್ಕೆ ಸೇರಿಕೊಳ್ತಾರೆ. ನೋಡಿ, ಮಹಾಸನ್ನಿಧಿಯವರಿಗೆ ಅಂದಂತಹ ಒಂದು ಮಾತು ಅವರ ಇಡೀ ಕುಟುಂಬಕ್ಕೆ ಮುಳುವಾಯಿತು. ಮಹಾಯೋಗಿಗಳು, ಮಹಾ ತಪಸ್ವಿಗಳಿಗೆ, ಮಹಾಗುರುಗಳಿಗೆ ಯಾವತ್ತೂ ಕೂಡ ಏನನ್ನು ಕೂಡ ಅನ್ನಬಾರದು ಅನ್ನೋದನ್ನು ನಾವು ಈ ಪ್ರಸಂಗದಲ್ಲಿ ತಿಳಿತಾ ಹೋಗ್ತೇವೆ. ಇದರ ಜೊತೆಗೆ ಮತ್ತೊಂದು ಗ್ರಾಮದಲ್ಲಿ ಮತ್ತೊಂದು ಒಂದು ಅದ್ಭುತ ನಡೀತದೆ. ಆ ಅದ್ಭುತ ಏನಪ್ಪ ಅಂತಂದರೆ, ಮಹಾಸನ್ನಿಧಿಯವರು ಭಕ್ತರ ಮನೆಯಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇರ್ತಾರೆ. ವೀರಶೈವ ಧರ್ಮದ ಪರಂಪರೆಯಲ್ಲಿ, ಜಂಗಮ ಪರಂಪರೆಯಲ್ಲಿ ಒಂದು ಪದ್ಧತಿ ಇದೆ. ಪ್ರಸಾದ ಮಾಡಿದ ಮೇಲೆ ಪ್ರಸಾದ ಮಾಡಿದ ತಟ್ಟೆಯನ್ನು ಸ್ವಚ್ಛವಾಗಿ ತೊಳೆದು ಆ ನೀರನ್ನು ಕುಡಿಯುವಂತಹ ಒಂದು ಪದ್ಧತಿ ಇದೆ. ಅದನ್ನು ನೋಡಿದಂತಹ ಆ ವ್ಯಕ್ತಿ, ಒಬ್ಬ ವ್ಯಕ್ತಿ ಮಹಾಸನ್ನಿಧಿಯವರಿಗೆ ಹಂಗಿಸಿ ಮಾತನಾಡಿ ಬಿಡ್ತಾನೆ. ಏನು ಈ ಸ್ವಾಮಿಯವರು ಅನ್ನವನ್ನು ಕಂಡಿದ್ದಾರೋ ಇಲ್ಲೋ, ತಟ್ಟೆಯನ್ನು ತೊಳೆದು ನೀರು ಕುಡಿತಾ ಇದ್ದಾರಲ್ಲ.
ಈ ಮಾತು ಮಹಾಸನ್ನಿಧಿಯವರ ಕಿವಿಗೆ ಬೀಳ್ಬಿಡುತ್ತೆ. ಆಗ ಮಹಾಸನ್ನಿಧಿಯವರು ಹೇಳ್ತಾರೆ, ಒಂದೊಂದು ತುತ್ತಿನ ಅರಿವು ನಿನಗಾಗಲಿ ಅಂತ ಹೇಳ್ತಾರೆ. ಅಷ್ಟೇ ಅವರು ಹೇಳೋದು, ಒಂದೊಂದು ತುತ್ತಿನ ಅರಿವು ನಿನಗಾಗಲಪ್ಪ ಅಂತ ಹೇಳಿ ಆಶೀರ್ವಾದ ಮಾಡಿಬಿಡ್ತಾರೆ. ಅದು ಯಾವ ಗಳಿಗೆಯಲ್ಲಿ ಆಶೀರ್ವಾದ ಮಾಡಿದರೋ ಅವತ್ತಿನಿಂದ ಅವನ ಇಡೀ ಜೀವನ ಪರ್ಯಂತ ಒಂದೊಂದು ತುತ್ತಿಗೂ ಕೂಡ ಅವರ ಕುಟುಂಬ ಯಾವ ರೀತಿಯಾದಂಥ ಪರಿಸ್ಥಿತಿ ಪಡ್ತು ಅನ್ನೋದನ್ನು ಆ ಊರಿನ ಜನ ಇವತ್ತಿಗೂ ಕೂಡ ಮರೆಯೋದಿಲ್ಲ. ಇವತ್ತಿಗೂ ಕೂಡ ಅವರ ಕುಟುಂಬದವರಿಗೆ ಆ ಗುರುಶಾಪದ ಪ್ರಭಾವದಿಂದಾಗಿ ಎಷ್ಟೇ ದುಡಿದರೂ ಕೂಡ, ಎಷ್ಟೇ ಸಂಪತ್ತಿದ್ದರೂ ಕೂಡ ಒಂದೊಂದು ತುತ್ತಿಗೂ ಕೂಡ ಕಷ್ಟಪಡುವಂತಹ ಪ್ರಸಂಗ ಎದುರಾಗ್ತಾ ಇದೆ ಅನ್ನುವಂತಹದ್ದೇ ವಿಶೇಷ. ಅಂದರೆ ಯೋಗಿಗಳಿಂದ, ವಾಕ್ಸಿದ್ಧಿ ಪುರುಷರ ಬಾಯಿಂದ ಒಂದು ಮಾತು ಬಂತು ಅಂತಂದರೆ ಅದು ಖಂಡಿತವಾಗಿಯೂ ಕೂಡ ನಡೆದೇ ನಡೆಯುತ್ತೆ ಅನ್ನುವಂತಹದ್ದು. ಸಿದ್ಧಲಿಂಗ ಮಹಾಸನ್ನಿಧಿಯವರಿಗೆ ಶಾಪ ಮತ್ತು ಅನುಗ್ರಹದ ಶಕ್ತಿ ಇತ್ತು. ಅವರು ಒಳ್ಳೆಯದಾಗಲಿ ಅಂತಂದರೆ ಎಷ್ಟೇ ಅಡೆತಡೆಗಳು ಬಂದರೂ ಕೂಡ ಅದು ಒಳ್ಳೆಯದಾಗ್ತಾ ಇತ್ತು. ಇದು ಆಗೋದಿಲ್ಲ ಅಂತಂದರೆ ನಾವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆ ಕೆಲಸ ಆಗ್ತಾ ಇರಲಿಲ್ಲ. ಈ ರೀತಿಯಾದಂತಹ ವಾಕ್ಸಿದ್ಧಿಯನ್ನು ಪಡೆದಂತಹವರು ಮಹಾಸನ್ನಿಧಿಯವರು. ಹಾಗಾಗಿ ಬಂಧುಗಳೇ, ಯಾವತ್ತೂ ಕೂಡ ನಮ್ಮ ಅರಿವಿಗೆ ಬಂದೋ ನಮ್ಮ ಅರಿವಿಗೆ ಬಾರದೆಯೋ ಗುರುಗಳನ್ನು, ಜಗದ್ಗುರುಗಳನ್ನು, ಜಂಗಮರನ್ನು, ಯೋಗಿಗಳನ್ನು, ಸಂತರನ್ನು, ಸಾಧುಗಳನ್ನು ನಾವು ಬೈಬಾರ್ದು. ಏನೇನೋ ನಮ್ಮ ಅರಿವಿಗೆ ಬಾರದೆ ಮಾತನಾಡಬಾರದು, ಅವರಿಗೆ ಹಿಂಸೆ ಕೊಡಬಾರದು, ಅವರ ಮನಸ್ಸಿಗೆ ನೋವಾಗುವಂತೆ ನಮ್ಮ ವರ್ತನೆ ಇರಬಾರದು. ಕಾರಣ, ಅವರ ಮನಸ್ಸು ನೊಂದು ಆಡಿದ ಒಂದು ಮಾತು ಇಡೀ ವಂಶ ಪಾರಂಪರ್ಯವಾಗಿ ಶಾಪವಾಗಿ ಪರಿಣಮಿಸುತ್ತೆ ಅನ್ನಲಿಕ್ಕೆ ಈ ಎರಡು ಘಟನೆಗಳೇ ಸಾಕ್ಷಿ. ಮೊದಲನೆಯ ವ್ಯಕ್ತಿ ಸರ್ಕಸ್ ಸ್ವಾಮಿ ಎಂದಿದ್ದಕ್ಕೆ ಅವರ ಇಡೀ ಕುಟುಂಬವೇ ಸರ್ಕಸ್ನಲ್ಲಿ ಕಸ ಹೊಡೆಯುವ ಪರಿಸ್ಥಿತಿಗೆ ಬಂತು. ಎರಡನೆಯ ವ್ಯಕ್ತಿ ತುತ್ತು ತುತ್ತು ಅನ್ನ ಅಂದಿದ್ದಕ್ಕೆ ಆತ ತುತ್ತು ತುತ್ತು ಅನ್ನಕ್ಕೂ ಕೂಡ ಪರದಾಡುವ ಪರಿಸ್ಥಿತಿ ಬಂತು. ಹಾಗಾಗಿ ಈ ಎರಡು ನಿದರ್ಶನಗಳು ನಡೆದಂತಹ ನೈಜ ಘಟನೆಗಳು. ಹಾಗಾಗಿ ಯಾವ ಸಾಧು ಸಂತರಿಗೂ ಯಾವ ಯೋಗಿಗಳಿಗೂ ಕೂಡ ನಮ್ಮಿಂದ ನೋವಾಗದಂತೆ ನಡೆದುಕೊಳ್ಳೋಣ ಅನ್ನುವಂಥದ್ದನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮಹಾಸನ್ನಿದೇವರ ಮಹತ್ ಕಾರ್ಯದ ಬಗ್ಗೆ ನಾವು ನೀವೆಲ್ಲರೂ ಕೂಡ ತಿಳಿಯುವಂಥವರಾಗೋಣ ಅನ್ನುವಂಥದ್ದನ್ನು ಬಯಸ್ತಾ, ಪರಮ ದಯಾಳು ಪಾರ್ವತಿ ಪರಮೇಶ್ವರರು, ದಯಾಘನ ಸಿದ್ಧಲಿಂಗ ಮಹಾಸನ್ನಿದೇವರು ಎಲ್ಲರಿಗೂ ಕೂಡ ಸನ್ಮಂಗಲವನ್ನು ಉಂಟು ಮಾಡಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶಿವಂ ಭೂಯಾತ್.